ಶಂಕರಾಚಾರ್ಯರ ನೆನೆವ ಬನ್ನಿ, ಶಂಕರರ ಪಾದವ ಹಿಡಿಯುವ ಬನ್ನಿ. ಶಂಕರಾಚಾರ್ಯರ ನೆನೆವ ಬನ್ನಿ, ಶಂಕರರ ಪಾದವ ಹಿಡಿಯುವ ಬನ್ನಿ. ಶಂಕರರ ಸ್ತೋತ್ರಗಳ ಪಠಿಸಿ ಬನ್ನಿ, ಶಂಕೆ ಕಳೆಯುವ ತತ್ವ ತಿಳಿಯ ಬನ್ನಿ, ಶಂಕೆ ಕಳೆಯುವ ತತ್ವ ತಿಳಿಯ ಬನ್ನಿ. ಶಂಕರಾಚಾರ್ಯರ ನೆನೆವ ಬನ್ನಿ, ಶಂಕರರ ಪಾದವ ಹಿಡಿಯುವ ಬನ್ನಿ. ಆರ್ಯಾಂಬೆ ಶುಭ ಗುರುಗಳಲ್ಲಿ ಜನಿಸಿ, ಸೂರ್ಯನಂತೆ ಜ್ಞಾನ ಜ್ಯೋತಿ ಹರಿಸಿ, ಧೈರ್ಯದಿ ದುರ್ವಾದಿಗಳ ಸೋಲಿಸಿ, ಧೈರ್ಯದಿ ದುರ್ವಾದಿಗಳ ಸೋಲಿಸಿ, ಸ್ಥೈರ್ಯದಿ ಸುಜ್ಞಾನ ಪೀಠವನು ಏರಿ, ಸ್ಥೈರ್ಯದಿ ಸುಜ್ಞಾನ ಪೀಠವನು ಏರಿ. ಶಂಕರಾಚಾರ್ಯರ ನೆನೆವ ಬನ್ನಿ, ಶಂಕರರ ಪಾದವ ಹಿಡಿಯುವ ಬನ್ನಿ. ಅದ್ವೈತ ಸಿದ್ಧಾಂತ ಬೋಧಿಸುತ್ತಾ ಆದ್ಯತೆ ಮಾನವೀಯತೆಗೇಯುತ, ಅದ್ವೈತ ಸಿದ್ಧಾಂತ ಬೋಧಿಸುತ್ತಾ ಆದ್ಯತೆ ಮಾನವೀಯತೆಗೇಯುತ, ಅದ್ವಿತೀಯ ಜೀವನ ನಡೆಸುತ್ತಾ ವಿದ್ವತ್ತಿನಲ್ಲಿ ಮೆಚ್ಚುಗೆ ಪಡೆಯುತ್ತ ಶಂಕರಾಚಾರ್ಯರ ನೆನೆವ ಬನ್ನಿ, ಶಂಕರರ ಪಾದವ ಹಿಡಿಯುವ ಬನ್ನಿ. ಭಾಷ್ಯ ಪ್ರಕರಣ ಸ್ತೋತ್ರ ಎಲ್ಲ ರಚಿಸಿ, ನಿಶಿ ಹಗಲು ನಮಗಾಗಿ ಪ್ರಾರ್ಥಿಸಿ. ಭಾಷ್ಯ ಪ್ರಕರಣ ಸ್ತೋತ್ರ ಎಲ್ಲ ರಚಿಸಿ, ನಿಶಿ ಹಗಲು ನಮಗಾಗಿ ಪ್ರಾರ್ಥಿಸಿ. ವಿಷಯದಾಸೆಗಳಿಂದ ದೂರವಾಗಿ ವಿಷಕಂಠನ ಕೃಪೆಗೆ ಪಾತ್ರರಾಗಿ ಶಂಕರಾಚಾರ್ಯರ ನೆನೆವ ಬನ್ನಿ. ಮೀನಾಕ್ಷಿಯ ಶಾಂತ ರೂಪ ಮಾಡಿ ತಾನೇ ಬೀಜಾಕ್ಷರ ಬದಲು ಮಾಡಿ, ಮೀನಾಕ್ಷಿಯ ಶಾಂತ ರೂಪ ಮಾಡಿ ತಾನೇ ಬೀಜಾಕ್ಷರ ಬದಲು ಮಾಡಿ. ಮಾನಸ ಪೂಜೆಗೆ ಮಾನ್ಯತೆ ನೀಡಿ, ಮಾನಸ ಪೂಜೆಗೆ ಮಾನ್ಯತೆ ನೀಡಿ, ಮನದಿ ಪರಮಾತ್ಮನ ಮನೆಯ ಮಾಡಿ, ಮನದಿ ಪರಮಾತ್ಮನ ಮನೆಯ ಮಾಡಿ. ಶಂಕರಾಚಾರ್ಯರ ನೆನೆವ ಬನ್ನಿ, ಶಂಕರರ ಪಾದವ ಹಿಡಿಯುವ ಬನ್ನಿ.
ತಾಯಿ ಮಹಿಮೆ ಜಗಕ್ಕೆಲ್ಲ ಸಾರಿ, ತಾಯಿ ನೆನೆದಾಗ ಅವಳ ಸೇರಿ. ತಾಯಿ ಮಹಿಮೆ ಜಗಕ್ಕೆಲ್ಲ ಸಾರಿ, ತಾಯಿ ನೆನೆದಾಗ ಅವಳ ಸೇರಿ. ತಾಯಿ ಜಗದಂಬೆ ಸ್ತುತಿ ಮಾಡಿ, ತಾಯಿ ಕೃಪೆಯಿಂದ ಧನ್ಯರಾಗಿ. ಶಂಕರಾಚಾರ್ಯರ ನೆನೆವ ಬನ್ನಿ. ಭಾರತವೆಲ್ಲ ಪರ್ಯಟನೆ ಮಾಡಿ, ಆರು ಮತದವರ ಒಟ್ಟು ಮಾಡಿ. ಭಾರತವೆಲ್ಲ ಪರ್ಯಟನೆ ಮಾಡಿ, ಆರು ಮತದವರ ಒಟ್ಟು ಮಾಡಿ. ಯಾರು ಜಗಳವಾಡದಂತೆ ಮಾಡಿ, ಪರಮಧರ್ಮದ ರಕ್ಷಣೆ ಮಾಡಿ, ಪರಮಧರ್ಮದ ರಕ್ಷಣೆ ಮಾಡಿ. ಶಂಕರಾಚಾರ್ಯರ ನೆನೆವ ಬನ್ನಿ, ಶಂಕರರ ಪಾದವ ಹಿಡಿವ ಬನ್ನಿ. ಚತುರಾಮ್ನಾಯ ಪೀಠಗಳ ಮಾಡಿ, ಮಾತಿವಂತ ಶಿಷ್ಯರಿಗೆ ಅದನ್ನೊಪ್ಪಿಸಿ. ಚತುರಾಮ್ನಾಯ ಪೀಠಗಳ ಮಾಡಿ, ಮತಿವಂತ ಶಿಷ್ಯರಿಗೆ ಅದನ್ನೊಪ್ಪಿಸಿ. ಪ್ರತಿಕ್ಷಣವು ನಮಗಾಗಿ ಚಿಂತನೆ ಮಾಡಿ, ಪ್ರತಿಕ್ಷಣವು ನಮಗಾಗಿ ಚಿಂತನೆ ಮಾಡಿ. ಉತ್ತಮ ಪಂಚಾಯತನ ಕ್ರಮವ ಮಾಡಿ, ಉತ್ತಮ ಪಂಚಾಯತನ ಕ್ರಮವ ಮಾಡಿ. ಶಂಕರಾಚಾರ್ಯರ ನೆನೆವ ಬನ್ನಿ, ಶಂಕರರ ಪಾದವ ಹಿಡಿಯುವ ಬನ್ನಿ. ಒಂದಾಗಿ ಧರ್ಮವನ್ನು ರಕ್ಷಿಸಿ ಎಂದರು ಸುಂದರ ಸಿರಿಹರಿಗೆ ಪ್ರಿಯವಾದ ಯತಿಗಳು. ಒಂದಾಗಿ ಧರ್ಮವನ್ನು ರಕ್ಷಿಸಿ ಎಂದರು ಸುಂದರ ಸಿರಿಹರಿಗೆ ಪ್ರಿಯವಾದ ಯತಿಗಳು. ನಂದದ ದೀಪದಂತೆ ಶಕ್ತಿ ತುಂಬಿದರು, ನಂದದ ದೀಪದಂತೆ ಶಕ್ತಿ ತುಂಬಿದರು. ಎಂದೆಂದು ಅಳಿಯದ ಧರ್ಮ ಸ್ಥಾಪಿಸಿದರು, ಎಂದೆಂದು ಅಳಿಯದ ಧರ್ಮ ಸ್ಥಾಪಿಸಿದರು. ಶಂಕರಾಚಾರ್ಯರ ನೆನೆವ ಬನ್ನಿ, ಶಂಕರರ ಪಾದವ ಹಿಡಿಯ ಬನ್ನಿ. ಶಂಕರಾಚಾರ್ಯರ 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 ನೆನೆವ ಬನ್ನಿ, ಶಂಕರರ ಪಾದವ ಹಿಡಿಯುವ ಬನ್ನಿ, ಶಂಕರರ ಸ್ತೋತ್ರಗಳ ಪಠಿಸ ಬನ್ನಿ, ಶಂಕೆ ಕಳೆಯುವ ತತ್ವ ತಿಳಿಯ ಬನ್ನಿ, ಶಂಕೆ ಕಳೆಯುವ ತತ್ವ ತಿಳಿಯ ಬನ್ನಿ, ಶಂಕರಾಚಾರ್ಯರ ನೆನೆವ ಬನ್ನಿ, ಶಂಕರಾಚಾರ್ಯರ ನೆನೆವ ಬನ್ನಿ, ನೆನೆವ ಬನ್ನಿ ಬನ್ನಿ ನೆನೆವ ಬನ್ನಿ ಬನ್ನಿ ನೆನೆವ ಬನ್ನಿ ಬನ್ನಿ ನಮಿಸ ಬನ್ನಿ. ಧನ್ಯವಾದಗಳು.